Good morning guys. ಒಂದು CHAARU Passport interview ಇದೆ ಇವತ್ತು. ಸೊ ಅದು ಆನ್ಲೈನ್ ಪೋರ್ಟಲಲ್ಲಿ Apply ಮಾಡಿದ್ವಿ. ಸೊ ಏನೇನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡಿದ್ದೀವಿ ಅಂದರೆ ಚಾರ್ವಿದು ಬರ್ತ್ ಸರ್ಟಿಫಿಕೇಟ್.
ಹೀಗೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
Good morning guys. S, ಇವತ್ತು ನಾವು ಕೆಲವು important ಕೆಲಸಗಳನ್ನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು CHAARU Passport interview ಇದೆ ಇವತ್ತು. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ಕೆಲವು ಪ್ಲೇಸ್ಗಳನ್ನ ಚಾರುಗೆ ತೋರಿಸ್ಕೊಂಡು time spend kind of a day out ಮಾಡಿಕೊಂಡು ಬರೋಣ ಅಂತ ಹೊರಟಿದ್ದೀವಿ. ಎಸ್, ಅದರಲ್ಲಿ ನೀವು ಇರ್ತೀರ, ನಾವೇನೇನೆಲ್ಲ ನೋಡ್ತೀವಿ, ಏನೇನೆಲ್ಲ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. Yes, let's get going. ಒಂದು ಮುಖ್ಯವಾದ ವಿಷಯ ಏನು ಅಂದರೆ, ಪೇರೆಂಟ್ಸ್ ಹತ್ರ Passport ಇರುತ್ತೆ, ಮಕ್ಕಳಿಗೆ ಹೇಗೆ Apply ಮಾಡೋದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ನಾವು ಏನೇನೆಲ್ಲ ಮಾಡಿದ್ವಿ, ಹೇಗೆಲ್ಲ ಪ್ರೊಸೀಜರ್ನ ಕಂಪ್ಲೀಟ್ ಮಾಡಿದ್ವಿ ಅನ್ನೋ ಕಂಪ್ಲೀಟ್ ವಿಷಯ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀವಿ, ಕಂಪ್ಲೀಟ್ ಪ್ರಾಸೆಸ್ನ. ಅದರಿಂದ ನಿಮಗೇನಾದರೂ ಹೆಲ್ಪ್ ಆದರೆ ಅನ್ನೋದು ನನ್ನ ಉದ್ದೇಶ. ಒಂದು ಪುಟ್ಟ ಹೆಲ್ಪ್ ಯಾರಿಗಾದರೂ ಒಂದು ಇಬ್ಬರಿಗಾದ್ರೂ ನಮಗೆ ಖುಷಿ. ಸೊ the ಏನೇನೆಲ್ಲ ಡಾಕ್ಯುಮೆಂಟ್ಸ್ನ ತೊಗೊಂಡು ಹೋದ್ವಿ, ಹೇಗೆಲ್ಲ ಪ್ರಾಸೆಸ್ ಆಯಿತು, ಅದ ಕಂಪ್ಲೀಟ್ ವೀಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ನೋಡಿ, ನಿಮಗೆ ಹೆಲ್ಪ್ ಆಗಿದ್ರೆ ಖಂಡಿತ ಆಗಲಿ. ಎಸ್, ನಾವಿವಾಗ ರೆಡಿಯಾಗಿ ಹೊರಟಿದ್ದೀವಿ. ಚಾರ್ವಿ Passport ಅಪಾಯಿಂಟ್ಮೆಂಟ್ ಇದೆ ಇವತ್ತು. ಸೊ ನಾವು Passport ಸೇವಾ ಕೇಂದ್ರ ಆನ್ಲೈನ್ ಪೋರ್ಟಲಲ್ಲಿ Apply ಮಾಡಿದ್ವಿ. It's almost thousand rupees ಇರುತ್ತೆ ಅದರದ್ದು ಫೀ. ಬಟ್ ಮೈನರ್ ಆಗಿರೋದ್ರಿಂದ, she is less than five ಇರೋದ್ರಿಂದ it was around nine hundred rupees, hundred rupees less ಆಗುತ್ತೆ ಮಕ್ಕಳಿಗೆ. ಸೊ ಏನೇನೆಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡಿದ್ದೀವಿ ಅಂದರೆ, ಚಾರ್ವಿದು ಬರ್ತ್ ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ, ಆಮೇಲೆ ಅವಳದು ಆಧಾರ್ ಕಾರ್ಡು, ನಮ್ಮದು ಮ್ಯಾರೇಜ್ ಸರ್ಟಿಫಿಕೇಟು, ನಮ್ಮಿಬ್ರದ್ದು Passport ಇರೋದ್ರಿಂದ ನಮ್ಮಿಬ್ರದ್ದು Passport ಮತ್ತು ಆಧಾರ್ ಕಾರ್ಡ್ ತೊಗೊಂಡಿದ್ದೀವಿ. ಇದು ಒಂದು ಏಳು ಡಾಕ್ಯುಮೆಂಟ್ಸು important ಆಗುತ್ತೆ. ಮತ್ತು ನಮ್ಮದು Passport ಒರಿಜಿನಲ್ ಕೂಡ ತೊಗೊಂಡಿದ್ದೀವಿ, ಒರಿಜಿನಲ್ ಆಧಾರ್ ಕಾರ್ಡ್ ತೊಗೊಂಡಿದ್ದೀವಿ. ಇದಿಷ್ಟೇ ಆ್ಯಕ್ಚುಲಿ ಬೇಕಾಗಿರೋ ಡಾಕ್ಯುಮೆಂಟ್ಸು. ಮತ್ತು ಅವ್ರ ಅಪಾಯಿಂಟ್ಮೆಂಟ್ ರಿಸಿಪ್ಟ್ ಕೊಟ್ಟಿರ್ತಾರೆ, ಸೊ ಅದನ್ನು ಒಂದು ಕಾಪಿ ತೊಗೊಂಡಿದ್ದೀವಿ. ಮತ್ತು ನಮ್ಮ ಏನಕ್ಕೂ ಇರಲಿ ಅಂತ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ತೊಗೊಂಡಿದ್ದೀವಿ. ಇದಿಷ್ಟು ಡಾಕ್ಯುಮೆಂಟ್ಸು. ಜೊತೆಗೆ ಅವಳು ಮೈನರ್ ಇರೋದ್ರಿಂದ, ಬಿಲೋ ಫೈವ್ ಇಯರ್ಸ್ ಇರೋದ್ರಿಂದ they've asked for a passport size photo with white background. ಇದನ್ನು ಮರಿಬೇಡಿ. ಅಲ್ಲೋಗಿ ಕಷ್ಟಪಡೋದಕ್ಕಿಂತ ನಾವು ರೆಡಿ ಮಾಡಿಕೊಂಡೇ ಹೋಗ್ತೀವಿ. ಬಟ್ ಅವಳದು Passport ಸೈಜ್ ಫೋಟೋ ಇಲ್ಲ ಇವಾಗ. ಸೊ ಹೋಗ್ತಾ ತಗೊಂಡು ಅಲ್ಲಿಂದ ಮತ್ತೆ Passport ಕೇಂದ್ರಗೆ ಹೋಗೋಣ. Let's go. ಏನಕ್ಕೆ ತಂದಿದ್ಯಾ ಅದನ್ನ ಪಾಪುನ?
ಮಲ್ಸಕ್ಕೆ ಆಟ ಆಡ್ಸಕ್ಕೆ.
ಮಲ್ಸಕ್ಕೆ. ಎಲ್ಲ ಹೋಗ್ತಾ ಇದ್ದೀವಿ ಚಿನ್ನು, ಹೇಳ್ದ್ಯಾ ಅವ್ರಿಗೆಲ್ಲ?
ಇನ್ನು ಹೇಳಿಲ್ಲಲ್ಲ.
ಹೇಳಮ್ಮ.
ನಾವು Passport ಹೋಗ್ತಾ ಇದೀವಿ. ಆಮೇಲೆ ಅಪ್ಪ, ಆಮೇಲೇನು?
ಹೇಳು ನೀನು.
ಗೊತ್ತಿಲ್ಲ.
ಹ್ಞೂ.
ಗೊತ್ತಾಯ್ತು ಅಪ್ಪ.
ಶಾಪಿಂಗ್. ಬನ್ನಿ, ಚಾರುಗ್ ಫೋಟೋ ತೆಗ್ಸ್ಕೊಂಡು ಬರೋಣ. ಬನ್ನಿ ಬನ್ನಿ.
ಸೊ Passport ಸೈಜ್ ಫೋಟೋ ಅಲ್ವಾ, ಸೊ ಆನ್ the way ಯಾವುದು ಅವೈಲಬಲ್ ಇತ್ತು ಸ್ಟುಡಿಯೋ ಅಲ್ಲಿ ಬಂದ್ವಿ. ಬಂದ್ವಿ ಫೋಟೋ ತೆಗ್ಸಿದ್ದಾಯಿತು. ಒಂದು ಎರಡು ಮೂರು ಸರಿ ತೊಂದರೆ ಕೊಟ್ಟಳು, ಬಟ್ ಫೋಟೋ ಚೆನ್ನಾಗಿ ಬಂತು. ಫೋಟೋ ತೊಗೊಂಡು ವಾಪಸ್ ಹೋಗ್ತಾ ಇದ್ದೀವಿ ಕಾರ್ಗೆ.
ಸೈಜ್ ಅದೇ ರೀತಿಯಾ?
ಹ್ಞೂ.
ಆಹಾ, ಹೆಂಗಿದೆ ನೋಡು.
ಏಯ್, ಕೊಡು ಕೊಡು ಚಿರು ಒಂದು ಫೋಟೋ. ನೋಡಿಲ್ಲಿ, ಕ್ಯೂಟ್ ಕ್ಯೂಟ್ ಕ್ಯೂಟ್
ಸೀಟ್ ಬೆಲ್ಟ್ ಹಾಕು.
ಪೋಸ್ ನೋಡಿ ಹೇಗೆ ಕೊಟ್ಟಿದ್ದಾಳೆ.
After one hour of drive ಅಂತೂ ಇಂತೂ Passport ಆಫೀಸ್ ರೀಚ್ ಆದ್ವಿ. ಅಬ್ಬಾ, ಟ್ರಾಫಿಕ್ ಅಂದರೆ ಯಾಕೆ ಕೇಳ್ತೀರಾ. ಇಲ್ಲಿ ಬಂದರೆ ಇಲ್ಲಿ ನಮ್ಮದು ಲೆವೆನ್ ಫಾರ್ಟಿ ಫೈವ್ಗೆ ಇತ್ತು ಸ್ಲಾಟು, ಬಟ್ ಒಂದು ಲೆವೆನ್ ಥರ್ಟಿ ಅವರೇ ಇನ್ನೂ ಒಳಗೆ ಹೋಗಿರಲಿಲ್ಲ. So we were waiting in the queue. ನೋಡಿ, ಎಲ್ಲ ತರಲೆ ಮಾಡ್ತಾ ಇದ್ದೀವಿ ಇಬ್ಬರು. ಒಳಗಡೆ ಬಂದಮೇಲೆ ಗೊತ್ತಾಯಿತು ಇನ್ನೊಂದು important ಡಾಕ್ಯುಮೆಂಟ್ಸ್ನ ಆ್ಯಡ್ ಮಾಡ್ಕೋಬೇಕು ಅಂತ. ಅದ್ರ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ಹೇಳ್ತೀನಿ. ಇಲ್ಲಿ ಮುಗಿಸ್ಕೊಂಡು ಬಂದು ಅವಳಿಗೆ ತುಂಬ ಹಸಿವಾಗ್ತಿತ್ತು ಅಂತ ಫ್ರೂಟ್ಸ್ ತಿನ್ನಿಸ್ತಾ ಇದ್ದೀನಿ.
ಕೊಂಡಲ್ಲ ತೆಗಿತೀನಲ್ಲ ಅದೇ.
ಬರೀ ಮಾತು.
ನೋಡಿ ಕೈ, ನನ್ನ ಹತ್ರ ಬೆಲ್ಟ್ ಐತೆ.
ಹಾಂ.
ಮುಗಿಯೋ ಅಷ್ಟರಲ್ಲಿ ಟೂ ಓ ಕ್ಲಾಕ್ ಆಗಿತ್ತು. ಇಲ್ಲೇ ಎಲ್ಲಾದರೂ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ನಾನು ಕಂಪ್ಲೀಟಾಗಿ ಎಲ್ಲ ಇನ್ಫಾರ್ಮೇಷನ್ನು ವೀಡಿಯೋ ಮಾಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಆಡಿಯೋ ರೆಕಾರ್ಡ್ ಆಗಿಲ್ಲ. ಸೊ ಮತ್ತೆ ಅದನ್ನು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೀಟಾಗಿ ಕೇಳಿಸ್ಕೊಳ್ಳಿ ಎಲ್ಲ ಇನ್ಫಾರ್ಮೇಷನ್. ಫಸ್ಟ್ ಥಿಂಗ್, ನಾವು ಲೆವೆನ್ ಫಾರ್ಟಿ ಫೈವ್ಗೆ ಸ್ಲಾಟ್ ತೊಗೊಂಡಿದ್ರು ಅದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಡಿಲೇ ಆಗೇ ಆಗುತ್ತೆ. ಸೊ ನೀವು ಟೈಮ್ ರೆಸ್ಟ್ರಿಕ್ಷನ್ ಇಟ್ಕೊಂಡು ಹೋಗಬೇಡಿ, ಒಂದು ಹಾಫ್ ಡೇ ಅದಕ್ಕೆ ಅಂತಲೇ ಇಟ್ಕೊಂಡು ಹೋಗಿ. ಸೆಕೆಂಡ್ ಥಿಂಗು, ನಾವು ಯಾವುದೋ ಒಂದು ಡಾಕ್ಯುಮೆಂಟ್ಸ್ನ ಮಿಸ್ ಮಾಡಿದ್ವಿ ಅಂದೆ ಅಲ್ವಾ, ಅದು ಅನಕ್ಷರ್ ಡಿ ಅಂತ. ಅಲ್ಲೇ ನಿಮಗೆ ಫಾರ್ಮ್ನ ಕೊಡ್ತಾರೆ, ಅದನ್ನು ಫಿಲ್ ಮಾಡಿ ಪೇರೆಂಟ್ಸ್ ಇಬ್ಬರು ಸೈನ್ ಮಾಡಿ ಕೊಡಬೇಕು. ಏ ಇದು ಏನು ಉದ್ದೇಶ ಅಂದರೆ, ಪೇರೆಂಟ್ಸ್ ಇಬ್ಬರೂ ಮಗುದು ಪಾಸ್ಪೋರ್ಟ್ಗೆ ಅಗ್ರಿ ಮಾಡಿದ್ದೀವಿ ಅಂತ, ಕೈಂಡ್ ಆಫ್ ಅನ್ ಅಗ್ರಿಮೆಂಟ್. ಈ ಡಾಕ್ಯುಮೆಂಟು ತುಂಬ important. ನೀವು ಒಳಗೆ ಹೋದ ತಕ್ಷಣ ಅಲ್ಲೇ ಯಾರಿಗಾದ್ರೂ ಕೇಳಿದ್ರೆ ನಿಮಗೆ ಆ ಫಾರ್ಮ್ನ ಕೊಡ್ತಾರೆ, ಅದನ್ನು ಫಿಲ್ ಮಾಡ್ಕೊಳ್ಳಿ. ಮಿಕ್ಕಿದೆಲ್ಲ ಡಾಕ್ಯುಮೆಂಟ್ಸ್ನ ನಾನು ಮನೇಲಿ ಏನೇನು ಹೇಳಿದ್ದೆ ಅದನ್ನೆಲ್ಲ ಇಟ್ಕೊಳ್ಳಿ. ಅದನ್ನು ತೊಗೊಂಡು ಫಸ್ಟು ಟೋಕನ್ ತೊಗೋಬೇಕು. ಟೋಕನ್ ತೊಗೊಂಡು ಆ ಟೋಕನ್ ಎಲ್ಲಿ ಹೇಳಿರ್ತಾರಲ್ವ ಅಲ್ಲಿ ವೇಟ್ ಮಾಡಿ ಅಲ್ಲಿ ಒಳಗಡೆ ಹೋಗಬೇಕು. ಮಕ್ಕಳು ಅಥವಾ ಸೀನಿಯರ್ ಸಿಟಿಸನ್ಸ್ ಆಗಿದ್ದರೆ ಅವರು ಬೇಗ ಪ್ರಾಸೆಸ್ನ ಮಾಡ್ತಾರೆ, ಜೊತೆಗೆ ಬೇಗ ಬೇಗ ನಮಗೆ ಅವಕಾಶ ಮಾಡಿಕೊಡ್ತಾರೆ ಒಳಗಡೆ ಹೋಗೋಕ್ಕೆ. ಇವಳ್ದು ಮೈನರ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಬೇಗನೆ ಕೆಲಸಗಳು ಮುಗೀತು. ಫಸ್ಟ್ ಹೋದರೆ ಅಲ್ಲಿ ನಾವೇನು ಅಪ್ಲೈ ಮಾಡಿದ್ದೀವಲ್ಲ ಅಪ್ಲಿಕೇಶನ್ನು, ಆ ಅಪ್ಲಿಕೇಶನ್ನ ನೀಟಾಗಿ ವೆರಿಫೈ ಮಾಡಿ ಇನ್ನೇನಾದರೂ ಚೇಂಜಸ್ ಇದ್ದರೆ ಮಾಡ್ತಾರೆ ಅಥವಾ ಅಡಿಷನ್ ಇದ್ದರೆ ಮಾಡ್ತಾರೆ. ಜೊತೆ ನಮಗೂ ಎಲ್ಲ ಇನ್ಫಾರ್ಮೇಷನ್ನು ಕ್ಲಿಯರಾಗಿ ಕರೆಕ್ಟಾಗಿ ನೋಡ್ಕೊಳ್ಳೋಕೆ ಹೇಳ್ತಾರೆ. ಜೊತೆಗೆ ಡಾಕ್ಯುಮೆಂಟ್ಸ್ ನಾವು ಏನೇನು ಸಬ್ಮಿಟ್ ಮಾಡಿರ್ತೀವಿ ಜೆರಾಕ್ಸು, ಅದನ್ನೆಲ್ಲನೂ ಅಪ್ಲೋಡ್ ಮಾಡಿ ಅವಳದು ತಮ್ಮ ಇಂಪ್ರೆಷನ್ನ ತೊಗೊತಾರೆ.
ತಗೊಂಡು ಅಲ್ಲಿಗೆ ಮುಗಿಯುತ್ತೆ. ಆ ಅಪ್ಲಿಕೇಶನ್ನ ಅವರು ಅವ್ರ ಕಡೆಯಿಂದ ಅಪ್ಲೋಡ್ ಮಾಡ್ತಾರೆ ಫೈನಲಿ. ಸೊ ನೆಕ್ಸ್ಟು ಅಲ್ಲಿಂದ ನಮಗೆ ಇನ್ನೊಂದು ಕಡೆಗೆ ಕಳಿಸ್ತಾರೆ, which is document verification, original document verification. ನಾವು ಎಲ್ಲಾದರೂ ಜೆರಾಕ್ಸ್ ತೊಗೊಂಡು ಹೋಗಿದ್ರು ಒರಿಜಿನಲ್ ಡಾಕ್ಯುಮೆಂಟೇಷನ್ನ ತೊಗೊಂಡೋಗೋದು ತುಂಬ important. ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತೊಗೊಂಡೋಗಿ ಅವ್ರಿಗೆ ತೋರಿಸಿದ್ರೆ ಅವರು ಅವ್ರ ಕಡೆಯಿಂದ ಅಪ್ರೂವಲ್ನ ಕೊಡ್ತಾರೆ. ಇದಾದಮೇಲೂ ಕೂಡ ಒಂದು ಕೊನೆ ಸ್ಟೆಪ್ ಇರುತ್ತೆ, which is granting the passport. ಅಲ್ಲಿ ಹೋಗಿ ಮತ್ತೆ ಅವರು ಒರಿಜಿನಲ್ ಪಾಸ್ಪೋರ್ಟ್ನ ಕೇಳಿದ್ರು. ಒರಿಜಿನಲ್ ಪಾಸ್ಪೋರ್ಟ್ಸ್ನ ತೋರಿಸಿ, ನಾವು ಒರಿಜಿನಲ್ ಡಾಕ್ಯುಮೆಂಟ್ಸ್ನ ತೋರಿಸಿದ ಮೇಲೆ ಒಂದ್ಸರಿ ವೆರಿಫೈ ಮಾಡಿ ಪಾಸ್ಪೋರ್ಟ್ನ ಗ್ರ್ಯಾಂಟ್ ಮಾಡಿದ್ರು. ಇದೇ ಫೈನಲ್ ಆಗಿರುತ್ತೆ. ಇದು ಮುಗಿದ್ರೆ ಆಲ್ಮೋಸ್ಟ್ ನಮ್ಮದು ಪ್ರಾಸೆಸಿಂಗ್ ಮುಗ್ದೇ ಇರುತ್ತೆ. ಅವರೇ ಹೇಳ್ತಾರೆ Passport ಇಶ್ಯೂ ಆಗಿದೆ, ಇನ್ ಒನ್ ವೀಕಲ್ಲಿ ನಿಮಗೆ Passport ಬರುತ್ತೆ ಅಂತ. ಮೈನರ್ ಆಗಿರೋದ್ರಿಂದ ನಾವು ನಮ್ಮಿಬ್ರದ್ದು ಪೊಲೀಸ್ ವೆರಿಫಿಕೇಷನ್ ಆಗಿರೋದ್ರಿಂದ ಚಾರುಗೆ ಪೊಲೀಸ್ ವೆರಿಫಿಕೇಷನ್ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಅವಳಿಗೂ ಕೂಡ ಪೊಲೀಸ್ ವೆರಿಫಿಕೇಷನ್ ಆಗುತ್ತಂತೆ. ಬಟ್ ಬಿಫೋರ್ that ನಮಗೆ Passport ರೀಚ್ ಆಗಿರುತ್ತೆ ಅಂತ ಹೇಳಿದರು. ಇದೆಲ್ಲವನ್ನು ಮುಗಿಸ್ಕೊಂಡು ಬರೋಕ್ಕೆ ಆಲ್ಮೋಸ್ಟ್ ನಮಗೆ one and half to two hours ಆಯಿತು ಒಳಗಡೆನೆ. ಸೊ ನೋಡಿಕೊಂಡು ಪ್ಲ್ಯಾನ್ ಮಾಡ್ಕೊಳ್ಳಿ ಅಕಾರ್ಡಿಂಗ್ಲಿ. ನಿಮಗೇನಾದರೂ ಅರ್ಜೆಂಟ್ ಎಮರ್ಜೆನ್ಸಿ ಕೆಲಸ ಇದೆ, ವಿತಿನ್ ಥರ್ಟಿ ಫೋರ್ಟಿ ಮಿನಿಟ್ಸಲ್ಲಿ ಆಗುತ್ತೆ ಅಂದರೆ ಆಗಲ್ಲ. ಇಷ್ಟೇ Passport ಕತೆ. ಸೊ ಇವಾಗ ತುಂಬ ಹೊಟ್ಟೆ ಹಸಿತಿತ್ತು ಅಂತ ಅಲ್ಲೇ ಇರೋ ಗಾಂಧಿ ಬಜಾರ್ ಕಡೆ ಹೋಗ್ತಾ ಇದ್ದೀವಿ. ಅಲ್ಲಿ ದ್ವಾರಕಾಮಯಿ ಅನ್ನೋ ಹೋಟೆಲಲ್ಲಿ ತಿನ್ನೋಣ ಅಂತ ಅಂದ್ಕೊಂಡಿದ್ವಿ. ತುಂಬ ರೀಲ್ಸಲ್ಲಿ ನೋಡ್ತಾ ಇದ್ವಿ, ಹೇಗಿರುತ್ತೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ನೋಡೋಣ ಅಂತ ಹೋಗಿದ್ದೀವಿ. ಸ್ವಲ್ಪ ಮಳೆ ಬರೋ ಥರ ಇರೋದ್ರಿಂದ, ಬಿಸಿಲು ಇಲ್ದಿರೋದ್ರಿಂದ ಚಾರು ಫುಲ್ ಸನ್ರೂಫ್ ಓಪನ್ ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾಳೆ. ನೋಡಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಫೈನಲಿ ದ್ವಾರಕಾಮಯಿ ರೀಚ್ ಆದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಮಳೆ ಶುರು ಆಯಿತು. ಜೊತೆಗೆ ನಿಮಗೆ ಗೊತ್ತಲ್ವಾ, ಗಾಂಧಿ ಬಜಾರಲ್ಲಿ ಪಾರ್ಕಿಂಗೇ ಇಲ್ದಿರೋದ್ರಿಂದ ಪಾಪ ಹರ್ಷ ಪಾರ್ಕಿಂಗ್ ಹುಡ್ಕೊಂಡು ಹೋದರು. ನಾವಿಬ್ಬರು ಅಲ್ಲೇ ಎಂಟ್ರೆನ್ಸಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಅಲ್ಲಿವರೆಗೂ ಅಲ್ಲಿರೋ ಬೋರ್ಡಿಂಗ್ ನೋಡಿಕೊಂಡು ಚಾರು ಮಜಾ ಮಾಡ್ತಾಯಿದ್ದಾಳೆ, ಏನೇನು ಇರುತ್ತೆ ಒಳಗಡೆ ಅಂತ ನೋಡ್ತಾ ಇದ್ದಾಳೆ, ಹೇಗೆ ಹೇಗೆ ಮಾಡ್ತಾರೆ. ಜೊತೆಗೆ ಸ್ವಲ್ಪ ಸಣ್ಣಗೆ ಮಳೆ ಬರ್ತಿದ್ದರಿಂದ ಅವಳು ಫುಲ್ ಮಜಾ ಮಾಡ್ತಾ ಇದ್ದಾಳೆ, ಓಡ್ಕೊಂಡು ಓಡ್ಕೊಂಡು. ಯಾರಾದರೂ ಬಂದರೆ ವಾಪಸ್ ಬರೋದು, ಇಲ್ಲಾಂದರೆ ಅಲ್ಲೇ ಕುಣಿಯೋದು, ಆ ಥರ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ಎಷ್ಟಾದರೂ ಹರ್ಷ ಬರೋ ಥರ ಕಾಣಲಿಲ್ಲ. ಮತ್ತು ನಾವೇ ಒಳಗಡೆ ಹೋಗಿ ಆರ್ಡರ್ ಮಾಡೋಣ ಅಂತ ಹೋದ್ವಿ. ಎಲ್ಲ ಮೆನ್ಯೂ ನೋಡೋ ಅಷ್ಟೊತ್ತಿಗೆ ಹರ್ಷ ಒಳಗಡೆ ಬಂದರು. ಈ ನನ್ನ ಮಗಳು ತರಲೆ ಎಲ್ಲಿ ಹೋದರೂ ನಿಲ್ಲಲ್ಲ. ಇವು ಈಗಿನ ಕಾಲದ ಮಕ್ಕಳನ್ನ ಸಾಕೋಕ್ಕೆ ಗಟ್ಟಿ ಗುಂಡಿಗೆನೇ ಬೇಕು ಬಿಡಿ. ಫುಡ್ ತುಂಬ ಲೈಟಾಗಿ ಆರ್ಡರ್ ಮಾಡಿದ್ವಿ. ಅವತ್ತಿನ ಸ್ಪೆಷಲ್ ಆನಿಯನ್ ರಿಂಗ್ಸ್ ಜೊತೆಗೆ ಬ್ಯಾಂಬೂ ಬಿರಿಯಾನಿ ಇಲ್ಲಿ ತುಂಬ ಫೇಮಸ್ ಅಂತ ಕೇಳಿದ್ವಿ, ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದ್ದೀವಿ. ನೋಡಿ ಹೇಗಿರುತ್ತೆ ಬ್ಯಾಂಬೂ ಬಿರಿಯಾನಿ, ಸರ್ವ್ ಮಾಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ಅನ್ನಿಸ್ತು, ಬಟ್ ಟೇಸ್ಟ್ ಹೇಗಿರುತ್ತೆ ನೋಡಬೇಕು.
ಟೇಸ್ಟ್ ನಾರ್ಮಲಾಗೆ ಅನ್ನಿಸ್ತು, ನನಗೇನು ತುಂಬ ಸ್ಪೆಷಲ್ ಅನ್ನಿಸ್ತಾ ಇರಲಿಲ್ಲ. But good food was good. Gandhi Bazaar ಅಂದಮೇಲೆ ಕೇಳಬೇಕಾ, ಫುಲ್ ಮಜಾ. ಚೆನ್ನಾಗಿ ಶಾಪಿಂಗ್ ಮಾಡಿದೆ. ಆಫೀಸ್ಗೆ ಹೋಗೋಕ್ಕೆ ಹೇಗಿದ್ರೂ ಬೇಕಿತ್ತಲ್ವ ಡ್ರೆಸ್ಸಸ್ ಎಲ್ಲ, ಅದನ್ನು ಸ್ವಲ್ಪ ಶಾಪ್ ಮಾಡಿದೆ. ಆಮೇಲೆ ಮನೆ ಕಡೆ ಹೊರಟ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಎಲ್ಲರೂ ಸಪೋರ್ಟ್ ಮಾಡಬೇಕು. ಹೀಗೆ ಎಲ್ಲರೂ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಇದೆ. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡಿ. Thank you very much for watching guys. Bye.